ಚಿಕ್ಕಮಂಗ್ಳೂರು ದಯಾಗಿ ಒಂಜಿ ಸಾಧಾರಣ ಒಂಜಿ ಈ ತನ್ನಲ ಪತ್ತು ಕೊರ್ಜಿಡ ಬೊಕ್ಕದಲ್ಲಿ. ಅಂತೂ ಇನಿ ಶನಿವಾರ ಎಂಕಲ ಚಿಕ್ಕಮಂಗ್ಳೂರ್ದ ಮುದ್ದು ಬೈದೆ ಆಯ ಬೈದಿನ ಖುಷಿ ಎಂಕುಲಿತ್ತೆ ಗೂರಿ ಪಾಡ್ರೆ ಪೋಂದಿಲ್ಲ ದಾದ ತಿಕ್ಕುಡು ಹೆಂಗ್ ಗೊತ್ತುಜಿ ಅಂತಿಂತು ಪತ್ತಂದೆ ಮಿನಿ ಬಯ್ಯಕಲೆ ಕುಲ್ಲುಜ. ಆ ಬೊಕ ವಿಡಿಯೋಲ ಭಯಂಕರ ವೈರಲ್ ಒಂದುಂಡು. ಆ ನನ್ನ ಒಂಜಿ ಈ ನೆಟ್ ಒಂಜಿ ಕಾಸು ಬರ್ಪುಡು. ಆ ಕಾಸು ಬಂದು ಐಟ್ ಯಾರೈತೆ ಮೊಬೈಲ್ ಗೆತ್ತನಂದೆ ಮಿನಿ ಕುಲ್ಲೆ. ಆ ಪಕ್ಕ ಒಂಜಿ ಗ್ಯಾರಂಟಿ. ಆ ಈ ಸಲ ಒಂಜಿ ಮೊಬೈಲ್ ಗೆತ್ತನ ಕೊರಡು ಯೂಟ್ಯೂಬ್ ಎಡ್ಡೆ ಕಾಸು ಬರ್ರೆ ಶುರು ಆಗ್ತದೆ. ಆ ಐನೂರು ಸಬ್ಸ್ಕ್ರೈಬರ್ ಇಟ್ಲ ಎಂಚ ಕಾಸು ಮಲ್ಪರೆ ಆಪುಂಡು ಎಂದು ಏನಂತ ತೂತ್ ಕಲ್ಪೊಡು. ಅಲ್ಲ ಪಟ್ಲೆಲೆತ್ತೆ ತುದೆಕ್ ಪೋರೆ ಗುಡ್ಡೆಡ್ ಪಜ್ಜಿರೆಡ್ ಪೂರ ಪೋಂದುಲ್ಲ. ಎನ್ನೊಂಜಿ ಅಧಿಕ ಪ್ರಸಂಗ ಜಾಸ್ತಿ ಒಂದುಂಡು. ಕಾಡ್ದಡಿ ತೂಪಿನೇ ಸೀದಾ ಪೋಂದೇ ಇಲ್ಲ. ದಾದ ತಿಕ್ಕುಣು ಒಲ್ಪ ತಿಕ್ಕುಣು ಏನೆಂದು ಗೊತ್ತುಜಿ. ಅಂತ ಇಂತ ಪೊಸ ತಾಜಿಡ್ ಪೂರ ಲೆಸ ಪೋಂದುಲ್ಲೆ. ಕೆಸರಿತ್ತನ ಬಕ್ಕ ಗೊತ್ತುಜ್ಜಿ ತೂ ಹೊಡಿತೆ. ಆ ಎನ್ನ ಪೂರ ಗೂರಿ ಪೋತುಂಡು ಕೆಲವೇರು ಕೊಡ್ತುಜೇರು ಅಂತಿಂತಿತ್ತ ಕುಡ ಮೂಜಿ ಹೊಸ ಗೂರಿಗೆ ತಂದೆ. ಆ ಇಂತ ಒಂದೊಂಜಿ ಮಲ್ಲ ಗೂರಿ. ಆ ಆಜ್ನೂದು ಕೊಡ್ತೆ. ಆಜ್ನೂತದ ಕವರ್ ಮಲ್ಪೆರೆ ಹೆಜ್ಜೆ ಗೊತ್ತುಜಿ. ಅಂತಿಂತು ಮಲ್ಪನೆ ಮಿನಿ ಬುಡೆ. ಆ ಸುಲಾಬತ್ ಒಂಚೂರು ಬಂಗಲುಂಡು. ಆ ಆ ಬಂಗೋಡು ಪೂರ ಜತ್ತದ ಇಂಚ ಗೂರಿ ಪಾಡೋಡು ಜತ್ತನಗೊಲ್ಲ ತಾಲೇಡ ಆಜ್ನೂದೊಟ್ಟಿಗೆ ಎಂಕ್ ಮಲ್ಲ ಪೆಟ್ಲ ಬೂರು. ಹ್ಮ್ ತುಲೆ ಗೂರಿ ಪಾಡು ನೆಂಚ ಪಂಡ ಇಂಚ ತುಲೆ ಇಂಚ ದಕ್ಕೋಡು. ಐಕ್ ದಕ್ಕಿ ಬೊಕ್ಕ ಅವಲು ಎಲ್ಲ ಒಡಿಗೆ ಪೋಪುಡು ಕರೆಕ್ಟ್ ಪೋಡು. ಒಟ್ಟಾರೆ ಮಿನಿ ಪೋಂಡ ಬಾರಿ ಬಂಗೊಂಡು ಅಂಚ ಪೋದು ಇಂಚ ಪಾಡೋಡು. ಹ್ಮ್ ತೂಕ ದಾದ ಪೂರ ತಿಕ್ಕುಣಿಂದು ಸುಲಭತ್ತು ಬಂಗಲುಂಡು. ಅಂತಿಂತು ಗ್ಯಾರಂಟಿ ಒಂಜಿ ಪನ್ಪೆ ಪಟ್ಲಗ್. ಆ ಚಿಕ್ಕಮಂಗ್ಳೂರು ದಯಾಗಿ ಒಂಜಿ ಸಾಧಾರಣ ಒಂಜಿ ಈ ತನ್ನಲ ಪತ್ತು ಕೊರ್ಜಿಡ ಬೊಕ್ಕದಲ್ಲಿ ತುಕ. ಆ ಗೂರಿ ಬಾರ್ದೆ ಗೂರಿಡ್ ಎಂಕಿತ್ತ ಚೂರು ಡೌಟ್ ಉಂಡು ತಿಕ್ಕುನ ಏನಕ್ಕೆ ಪಂಡ ಪಗೆಲ್ಡ್ ತಿಕ್ಕುಜಿ ರಾತ್ರಿ ಎಲ್ಲ ತಿಕ್ಕು. ಬೊಕ್ಕ ನಿಂಗೆ ಜೊತೆ ತಿರ್ತು ಬೂರಿಯಡ ಬೊಕ್ಕ ಅಲ್ಪ ಬೆಜ್ಜೋಲಿ ಆತಿ ಬಾರಿ ರಿಸ್ಕ್. ನಾನೊಂಥರ ರಸ್ಕ್ ತಕ್ಕವೇನು ಒಂದಿಲ್ಲ. ಏ ನಿನ್ನ ಕೈ ಪೊಗದಿ ಬಿಡಿದ್ಯಾ ಅಡ್ಲ ಇದು ಯಾವನುಂಡ
ಹ್ಮ್ ಹ್ಮ್ ಅಯ್ಯೋ,
ಅಂತೂ ಇಂತೂ ಗೈಸ್ ಗೈಸ್ ಎನ್ನಂಜಿನ ಮಂಜಲ್ ಚಿಕ್ಕಡ್ಲ್ ಸಿಗದ ತುಲೆ ಇಂಚ ಇಪ್ಪುಂಡು ಗೂರಿ.
ಮಂಜಲ್ ಸಿಕ್ಕಟೆ.
ಆ ಈ ಗೂರಿಡಿ ಎಂಕಲು ಎನ್ನಂದೆತ್ತೆ ರಾಸಿ ರಾಸಿ ಮಂಜಲ್ ಚಿಕ್ಕಡ ಸಿಗದನ್. Muddugu Gammath party ಮಲ್ಪುವ ನೀನು.
ಮುದ್ದು, how do feel now?
Super.
ಅಂತೆಂದು ಸುಮಾರು ದಿನ ಬೊಕ್ಕ ಯಾನ್ ಮೂಜಿ ಗೂರಿಗೆ ತಂದೆ. ಮೂಜಿ ಗೂರಿಡ್ ಫಸ್ಟ್ the ಗೂರಿಡ್ ಈತ್ ಮೀನ್ ಸಿಗದಿಲ್ಲ. I am full happy. ಆ ಮುದ್ದು ಒಂಜಿ ಶರ್ಬತ್ ಹಾಕ್ದಿತ್ತೆ ಈಗ ಐತ ಪರಿಮಳಗೆ ಬಿಡ್ತೀನಿ. ತುಲೆ ನೆಕ್ ಪನ್ಪಿನ ಮಂಜಲ್ ಚಿಕಡೆ ನೆಟ್ ಒಂಜಿ ಡಾಟ್ ಉಪ್ಪುಂದುಲೆ. ಫ್ರೆಶ್ ಮೀನ್. ಹಾಂ, ತುಲೆ ಒಂಜಿ ಸೌಂಡ್ ಮಲ್ಪುಂದುಲೆ. ಇತ್ತೆ ಮಲ್ಪುಜಾನ್ ಯಪ್ ಇಂಚ.